ಎರಡರಲ್ಲಿ ಈ ಇವರು ಏನು ಮರಿಯಪ್ಪ ಅವರು ಪರ್ಚೇಸ್ ಮಾಡ್ತಾರೆ. 1.5 ಎಕರೆ ಪರ್ಚೇಸ್ ಅನ್ನ ಮಾಡಿ ಅದನ್ನ ಬಂದು ಈ ಮಠನ ಸ್ಥಾಪನೆ ಮಾಡ್ತಾರೆ. ಈ ಮಠನ ಸ್ಥಾಪನೆ ಮಾಡಿದ್ಮೇಲೆ, ಮಠ ಸ್ಥಾಪನೆ ಮಾಡಿ ಮರಿಯಪ್ಪ ಸ್ವಾಮೀಜಿ ಅವರು 2012ರಲ್ಲಿ ತೀರ್ಕೊಳ್ತಾರೆ. 2012ರಲ್ಲಿ ತೀರ್ಕೊಂಡಾದ್ಮೇಲೆ ಆ ಪಾಣಿ ಬಂದ್ಬಿಟ್ಟು, ಅಂದ್ರೆ ಆ ಜಾಗ ಯಾರ ಹೆಸರಿಗೆ ಬರುತ್ತೆ ಅಂದ್ರೆ ಅವರು ಇದು ವೈಫ್ ಜಯಮ್ಮ ಅವ್ರ ಹೆಸರಲ್ಲಿ 2013ರಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಆದ್ರೆ 2025ರವರೆಗೂ ಇಲ್ಲಿವರೆಗೂ ಅವರೇ ಬರ್ಕೊಂಡ್ ಬರ್ತಾರೆ. ಆದ್ರೆ ಜುಲೈಯಲ್ಲಿ, ಜುಲೈ ಅಲ್ಲ, ಯಾವ ತಿಂಗಳು?
July, July.
July 22ನೇ ತಾರೀಕು ಒಂದು ಟ್ರಸ್ಟ್ ಆಗುತ್ತೆ ಈ ಜಾಗಕ್ಕೆ. ಯಾವ ತರ ಟ್ರಸ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಕಳ್ಳತನದಿಂದ ಇದು ಸಬ್ ರಿಜಿಸ್ಟರ್ ಆಫೀಸ್ ಇರೋದು, ಒಂದ್ ನಿಮಿಷ, ಚಿಕ್ಕಬಳ್ಳಾಪುರದಲ್ಲಿ. ಆದ್ರೆ ಚಿಕ್ಕಬಳ್ಳಾಪುರದಲ್ಲಿ ರಿಜಿಸ್ಟ್ರೇಷನ್ ಆಗ್ದಿರಾ ಗುಡಿಬಂಡೆಯಲ್ಲಿ ಟ್ರಸ್ಟ್ ರಿಜಿಸ್ಟರ್ ಆಗುತ್ತೆ. ಈ ಜಾಗದ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು 2.5 ಕೋಟಿ ಇದೆ, ಓಕೆನಾ? ಸೊ ಈಗ ಇವ್ರಿಗೆ ನಾವ್ ಹೇಳ್ತಾ ಇರೋದು ಕಾನೂನು ರೀತಿಯಿಂದ ನೀವು, ನಾನು ಹೇಳ್ತಿದ್ದೀನಿ, ಟ್ರಸ್ಟಿ ಅಂತ ಹಾಕೊಂಡು ನೀವು ಟ್ರಸ್ಟ್ ಅಂತ ಮಾಡ್ಕೋಬೇಕಾದ್ರೆ ಆ ಟ್ರಸ್ಟ್ ಅಲ್ಲಿ ಆ ಜಯಮ್ಮನೇ ನಿಮ್ಗೆ ಹೇಳಿದ್ರೆ, ಆ ಜಯಮ್ಮನ್ಗೆ ನೀವು ಪ್ರೆಸಿಡೆಂಟ್ ಏನು ಅಧ್ಯಕ್ಷರು ಏನ್ ಹೇಳ್ತಾರೆ? ನೀವೇನಾಗಿದ್ರಿ? ಆ ಅಧ್ಯಕ್ಷತೆ ಬಂದ್ಬಿಟ್ಟು ಜಯಮ್ಮ ಅವ್ರಿಗೆ ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಟ್ಟಿಲ್ಲ? ನೀವು ನ್ಯಾಯಬದ್ಧವಾಗಿ ಮಾಡಿದ್ರೆ, ಈ ಕಡೆ ಬನ್ರಿ, ಬೆಳಕ್ ಬಿಡ್ರಿ.
ಬೆಳಕ್ ಬಿಡ್ರಿ, ನೀವೆಲ್ಲ ಕಡೆ ಹೋಗ್ರಿ ಈಗ.
ನೀವು ನ್ಯಾಯಬದ್ಧವಾಗಿ ಮಾಡಿದ್ದೀರಾ ಅಂದ್ರೆ, ಆಸ್ತಿಗೆ ಆಸೆ ಪಟ್ಟಿ ಬಂದಿಲ್ಲ ಅಂದ್ರೆ, ನೀವು ಯಾಕೆ ಜಯಮ್ಮನವ್ರಿಗೆ ಅಧ್ಯಕ್ಷತನ ಕೊಡ್ಲಿಲ್ಲ? ಆಯ್ತಾ?
ನೋಡಿ, ಬೇರೆದೆಲ್ಲ ಮಾತಾಡಬೇಡಿ. ಏನಿದೆ ಅದ್ ಹೇಳಿ, ಫ್ರಾಂಕ್ ಆಗಿ ಹೇಳಿ.
ನೋಡಿ, ಬೇಡ.
ಬೇರೆದೆಲ್ಲ ಬೇಡ.
ನೀವು ಇದ್ರಲ್ಲಿ ಟ್ರಸ್ಟಿನ? ಒಂದ್ ನಿಮಿಷ ಇರಿ, ಈ ಕಡೆ ಬನ್ನಿ. ನೀವು ಇದ್ರಲ್ಲಿ ಟ್ರಸ್ಟಿನ? ನೀವು ಟ್ರಸ್ಟಿನ?
ಇಲ್ಲಿ ಇದ್ದೀನಿ, ನನಗೆಲ್ಲ ಗೊತ್ತಿದೆ.
ಅಮ್ಮ, ಅಮ್ಮ, ಇರಿ, ಒಂದ್ ನಿಮಿಷ. ನಾನು ಒಂದ್ ನಿಮಿಷ, ಇವ್ರಿಗೆ ಯಾಕೆ ಮೈಕ್ ಕೊಟ್ಟೆ ಅಂದ್ರೆ ಅಪ್ಪಾಜಿ ಕೊಡಿ. ಇವ್ರಿಗೆ ಯಾಕೆ ಪರಿಚಯ ಮಾಡ್ಕೊಳ್ಳಿ ಅಂತ ಕೊಟ್ಟೆ. ಆದ್ರೆ ಇವ್ರಿಗೆ ಇತಿಹಾಸ ಅಂದ್ರೆ ಎಲ್ಲ ಇವ್ರಿಗಿದೆ ಅಂತ ಹೇಳಿದ್ರೆ, ಗೊತ್ತಿದೆ ಅಂತ ಹೇಳಿದ್ರೆ, ಇವ್ರ ಜೊತೆ ಅವರು ಸೇರಿರ್ತಾರೆ. ಆಯ್ತಾ? ಅಷ್ಟು ಮ್ಯಾಟರ್ ಆಗುತ್ತೆ.
ಅಷ್ಟೇ ಆಯ್ತು, ಹೌದು.
ಅಷ್ಟೇ ಆಯ್ತು ಮ್ಯಾಟ್ರ್.
ಬಟ್ ಅವರು ಕೆಲವೊಂದು ಮಾತುಗಳನ್ನ ತಪ್ಪಾಗಿ ಹೇಳಿದ್ರು, ಅದಕ್ಕೋಸ್ಕರ ಅಷ್ಟೇ ನಾನು ಹೇಳಿದ್ದು.
ಎದುರು ಮಾತಾಡಬಾರ್ದು.
ನಾವು ಗುರುಗಳ ಬಗ್ಗೆ ಅಪನಂಬಿಕೆ ಇಲ್ಲ, ಅಪವಾದ ಇಲ್ಲ, ಏನಿಲ್ಲ ಅವ್ರ ಬಗ್ಗೆ. ನಾವ್ ಹೇಳಿದ್ದು ಕೆಲವೊಂದು ಮಾತುಗಳು ಸತ್ಯ ಹೇಳಿದ್ರು, ಕೆಲವೊಂದು ಮಾತುಗಳು ತಪ್ಪಾಗಿ ಹೇಳಿದ್ರು. ಅದನ್ನ ಅವನು ಹೇಳಕ್ ಇಷ್ಟಪಡ್ತೀನಿ. ಹಾಕ್ತಾ ಇದ್ರೆ ಏನ್ ಮಾಡುವ? ನೀವು ಸ್ವಾಮಿಗಳಾಗಿ ಅದಕ್ಕೆ ಉತ್ತರ ಕೊಡಿ.
ಅವರು ಈಗ
ನಿಮ್ಮಂತ ಸ್ವಾಮಿ, ನಿಮ್ಮ ಮಾತನ್ನ ನಾವು ಕೇಳ್ತೀವಿ. ನೀವು ಅದಕ್ಕೆ ಉತ್ತರ, ನೀವು ಒಂದ್ ಸ್ವಲ್ಪ ನೀವು ಅದಕ್ಕೆ ಉತ್ತರ ಕೊಡಿ.
ಓಡೋಗ್ಬಿಟ್ಟು ಸ್ವಾಮಿಗಳು ನೀವು. ಸ್ವಾಮಿಗಳು ನೀವು.
ನೀವು ಅದಕ್ಕೆ ಉತ್ತರ ಕೊಡಿ.
ಓಡೋಗ ಅಂತದ್ ಏನೈತೆ?
ನಾನು ಹೇಳ್ತೀನಿ ಸ್ವಾಮಿ.
ಓಡಾಡ್ಬಾರ್ದು, ಕಳ್ಳನ. ಈ ಅನ್ನ ಎಲ್ಲ ಊಟ ಊಟ ಬನ್ನಿ ಮಾಮ, ಊಟ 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 ಹೌದು.
ಬನ್ನಿ ಕೊಡಿ. ಇರು, ನಾ ಮಂದಿ ಎಷ್ಟು ಕೊಟ್ಟು ಊಟಕ್ಕೆ ಬರ್ರಪ್ಪ.
ನಮಗೆ ಗೊತ್ತಿಲ್ಲದಂಗೆ ನಮ್ಮ ಚಿಕ್ಕಮ್ಮನ್ನ ಕರ್ಕೊಂಡೋಗಿ.
ಬಿಡಿ ಯಾರು ನನ್ನ ಮಕ್ಕಳು ಬೇಡ ಹಾಸ್ಪಿಟಲ್ ಆ ತರ ಇದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ.
ಏಯ್, ತಳ್ಳೋದೆಲ್ಲ ಇಟ್ಕೋಬೇಡ ನೀನು.
ಬೇಡ, ಕಳ್ಸಲ್ಲ ಈಗ, ಈಗ ಕಳ್ಸಲ್ಲ.
ತಳ್ಳೋದ್ ಇಟ್ಕೊಂಡ್ರೆ ಅಷ್ಟೇ ನಿನಗೆ.
ಆಯ್ಕೆ ಆದರು. ನಂತರ ನಮ್ಮ ಅತ್ತೆಯಾದ ಜಯಮ್ಮನವರು ಇದನ್ನು ಮುಂದುವರ್ಸ್ಕೊಂಡು ಬಂದರು. ಎಲ್ಲ ಕಾರ್ಯಕ್ರಮ ಮಾಡಿಕೊಂಡು ಆಶ್ರಮ ಮುಂದುವರ್ಸ್ಕೊಂಡು ಬಂದರು. ನಂತರ 2021 ಅಥವಾ 22ರಲ್ಲಿ ಈ ಸ್ವಾಮಿಗಳು ಬಂದು ಇಲ್ಲಿ ಸೇರಿಕೊಂಡ್ರು. ಏನಂತ ಸೇರಿಕೊಂಡ್ರು? ನಾವು ಇಲ್ಲಿ ಸೇವೆ ಮಾಡ್ಕೊಂಡಿರ್ತೀವಿ, ಪೂಜೆ ಪುರಸ್ಕಾರ ಮಾಡ್ಕೊಂಡಿರ್ತೀವಿ ಅಂತ ಹೇಳ್ಕೊಂಡು ಈ ಆಶ್ರಮದಲ್ಲಿ ಜಾಯಿನ್ ಆದರು. ನಂತರ ಹಾಗೆ ಕಾಲಕ್ರಮೇಣ 2025 ಜುಲೈ 22ರಂದು ಇದಕ್ಕೊಂದು ಟ್ರಸ್ಟ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಅತ್ತೆಯವರಿಗೆ ಹೇಳಿ, ನಮ್ಮ ಅತ್ತೆಯವರಿಗೆ ಏನು ಹೇಳಿದರು, ಇನ್ನೊಂದು ಮಾತು ಹೇಳಿದರು, ನಿಮ್ಮ ಸಂಬಂಧಿಕರಿಗೂ ಯಾರಿಗೂ ಈ ವಿಷಯ ಮುಟ್ಟಿಸಬೇಡಿ, ಯಾರಿಗೂ ತಿಳಿಸಬೇಡಿ, ಅವರಿಗೆ ಗೊತ್ತಾಗದಂತೆ ಈ ಒಂದು ಟ್ರಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಗುಡಿಬಂಡೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಟ್ರಸ್ಟ್ ರಿಜಿಸ್ಟರ್ ಮಾಡಿ, ಆಮೇಲೆ ಅವ್ರಿಗೆ ಗೊತ್ತಿಲ್ಲದಂಗೆ ಈ ಮಠದ ಆಸ್ತಿ ಎಲ್ಲವನ್ನು ದಾನಪತ್ರವಾಗಿ ಮಾಡಿಕೊಂಡಿದ್ದಾರೆ.
ಸೂರ್ಯವಂಶಿ, ಪ್ರಸ್ತುತ ಉಡುಪಿಯವಳು, ಗೋ ಸಂರಕ್ಷಣಾ ವೇದಿಕೆ ಮಹಿಳಾ ಸಂಘಟನೆಯ ಮಹಿಳಾ ಅಧ್ಯಕ್ಷ ಆಗಿದ್ದೇನೆ. ನಾವೆಲ್ಲ ಇವತ್ತು ನಮ್ಮ ಸಂಘಟನೆಯ ವತಿಯಿಂದ ಕಾಳಶ್ರೀ ಸ್ವಾಮೀಜಿಯವರಿಗೆ ಒಂದು ಕೇವಲ ಹುಟ್ಟುಹಬ್ಬದ ಒಂದು ವಿಶ್ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿರುವಂಥದ್ದು. ಸುಮಾರು ಒಂದು 10 ಗಂಟೆಗೆ ನಾವಿಲ್ಲಿ ಬರ್ತೇವೆ. 10:30ಗೆ ಅವರಿಗೆ ಶುಭವನ್ನು ಕೋರ್ತೇವೆ. ಮೇಲಿರುವಂತಹ ಜಯಮ್ಮನವರ ಆರೋಗ್ಯವನ್ನು ವಿಚಾರಿಸ್ತೇವೆ. ಇಷ್ಟೆಲ್ಲ ಆಗ್ತಾ ಇರೋ ಒಂದು ಅರ್ಧ ಗಂಟೆಯಲ್ಲಿ ಒಂದು ಸ್ವಲ್ಪಷ್ಟು ಜನ ಲೋಕಲ್ನವರು ಸೇರ್ತಾರೆ, ಅಥವಾ ಜಯಮ್ಮನವರ ಕುಟುಂಬಕ್ಕೆ ಅಂತ ಹೇಳಿಕೊಂಡು ಬಂದಿರುವಂತಹ ಜನಗಳು ಸೇರ್ತಾರೆ. ಆಮೇಲೆ ಒಬ್ರು VTO ಅಂತ ಹೇಳುವಂತಹ ಒಂದು ಮೊಬೈಲ್ ಚಾನಲ್ನ ಒಬ್ರು ಯೂಟ್ಯೂಬ್ ಚಾನಲ್ ಅವರು ವರದಿಗಾರರು ಬರ್ತಾರೆ. ಬಂದ ಮೇಲೆ ತುಂಬಾ ವಾತಾವರಣ ಹದಗೆಡ್ತದೆ. ವಾತಾವರಣ ಎಷ್ಟು ಹದಗೆಡ್ತದೆ ಹೇಳಿದ್ರೆ ಸ್ವಾಮೀಜಿಗೆ ಮೇಲೆ ಹಲ್ಲೆ ಮಾಡುವಷ್ಟು. ನಾವು ಅದಕ್ಕೆ ಅಡ್ಡ ಬಂದಾಗ ವರದಿಗಾರರ ಹತ್ರ ಹೇಳ್ತೇವೆ, ನಿಮ್ಮ ಐಡಿಗಳನ್ನು ತೋರಿಸಿ, ಒಮ್ಮೆಲೆ ಒಳಗೆ ಬರುವ ಹಾಗೆ ಇಲ್ಲ. ಒಂದು ಮಠ ಅಂತ ಕೂಡ ನೋಡದೆ ಪಾದರಕ್ಷೆಗಳನ್ನು ತೆಗೆಯದೆ ನೇರವಾಗಿ ಬಂದಿರ್ತಾರೆ. ಅಂತಹ ಶ್ರದ್ಧೆಯೇ ಇಲ್ಲ ಅವರಲ್ಲಿ. ವರದಿಗಾರರು ನಮ್ಮ ಮೇಲೆ ಕೂಡ ಜೋರನ್ನು ಮಾಡಿ ನಮ್ಮನ್ನೆಲ್ಲ ದೂಡಿ ಸ್ವಾಮೀಜಿಯ ಮೇಲೆ ನಾನು ಕೇಳುವಂತ ಪ್ರಶ್ನೆಗಳಿಗೆ ಈ ರೀತಿ ಉತ್ತರ ಕೊಡಬೇಕು, ಬಲವಂತವನ್ನು ಹೇರ್ತಾರೆ. ಈ ವಾತಾವರಣವನ್ನೆಲ್ಲ ನೋಡುವಾಗ ಇವರ ಉದ್ದೇಶ ನೇರವಾಗಿ ಆ ಜಯಮ್ಮನ ಕುಟುಂಬದವರು ಹಣಕ್ಕೋಸ್ಕರ ಅಥವಾ ಆಸ್ತಿಗೋಸ್ಕರ ಮಠವನ್ನು ದುರುಪಯೋಗ ಮಾಡುವಂತಹ ವಾತಾವರಣ ನಮಗಿಲ್ಲಿ ಕಾಣ್ತದೆ. ಜಯಮ್ಮನವರಲ್ಲಿ ನಾವು ಮಾತಾಡ್ತಾ ಇದ್ದಾಗ ಅವರು ಹೇಳಿರುವಂಥದ್ದು ಇಷ್ಟೇ, ತಾಯಿ, ನನ್ನ ಗಂಡ ಒಂದು ಕಷ್ಟಪಟ್ಟು ಮಾಡಿರುವಂತಹ ಎಲ್ಲ ಆಸ್ತಿಗಳು ಒಂದು ಸಮಾಜಕ್ಕೆ ಅಥವಾ ಲೋಕ ಕಲ್ಯಾಣ ಆಗಬೇಕು. ನನ್ನ ಗಂಡನ ಉದ್ದೇಶ ಏನಾಗಿತ್ತು, ತಾನು ಕಷ್ಟಪಟ್ಟಿರುವ ಹಣ ಏನಾಗಿತ್ತು? ಪಾಪ ಅವರು ತಮ್ಮ ಗೃಹಸ್ಥ ಸ್ಥಿತಿಯಲ್ಲಿ ಕೂಡ ಸಮಾಜ ಒಳ್ಳೇದಾಗಬೇಕು ಅಂತ ಹೇಳಿ ಇಲ್ಲಿ ಮಠವನ್ನು ಕಟ್ಟಿರುವಂಥದ್ದು. ಆದ್ರೆ ಅವರ ಕುಟುಂಬದ ಉದ್ದೇಶ ಇವತ್ತು ಏನಾಗ್ತಿದೆ ಅಂತ ಹೇಳಿ ಗೊತ್ತಿಲ್ಲ. ಸ್ವಾಮೀಜಿಯವರಿಗೆ ಯಾವುದೇ ರೀತಿ ಆಸ್ತಿ ಸಿಗಬಾರ್ದು ಅಂತ. ನೀವು ಎಲ್ಲ ರೆಕಾರ್ಡ್ಸ್ಗಳನ್ನು ನೋಡುವಾಗ ಸ್ವಾಮೀಜಿ ಸ್ವಆರ್ಜಿತವಾಗಿ ಯಾವುದನ್ನು ಮಾಡ್ಕೊಂಡಿಲ್ಲ. ಒಂದು ಟ್ರಸ್ಟ್ ಮೂಲಕ ಮಾಡಿ 7-8 ಮಂದಿಗೆ ಅದು ಸಿಗುವ ರೀತಿಯಲ್ಲಿ ಮಾಡಿದ್ದಾರೆ. ಅಂದ್ರೆ ಲೋಕಕ್ಕೆ ಆಗ್ಬೇಕು ಅಂತ ಹೇಳುವ ಕೆಲಸ. ಹಾಗಾಗಿ ಇಲ್ಲಿ ಇವರ ಉದ್ದೇಶ ಏನಿದೆ ಅಂತ ಹೇಳಿ ನಾವು ಮೂಲವಾಗಿ ತಿಳ್ಕೊಳ್ಬೇಕು. ಮತ್ತೆ ಒಬ್ರು ಕಾವಿ ಉಟ್ಟಂತ ಸ್ವಾಮೀಜಿ ಅವರು ಏನೇ ನಿಮ್ಮ ಮನಸ್ಸಲ್ಲಿ ಏನೇ ಇರ್ಬೋದು ಅವರ ಬಗ್ಗೆ, ಆದ್ರೆ ಎಲ್ಲವನ್ನು ಮರೆತು ಅವರು ಇವತ್ತು ಕಾವಿ ದೀಕ್ಷೆಯನ್ನು ತಗೊಂಡಿದ್ದಾರೆ. ದೀಕ್ಷೆಯನ್ನು ತಗೊಂಡಿರುವಂತ ಸ್ವಾಮೀಜಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು, ಹೊಲಸುಗಳನ್ನು ಮಾತಾಡುವಂಥದ್ದು, ಹೊಡಿಲಿಕ್ಕೆ ಹೋಗುವಂಥದ್ದು, ಆ ತೀರ ನಿಂದನೆ ಮಾಡುವಂಥದ್ದು, ಇದೆಲ್ಲ ಸರಿಯಲ್ಲ. ಹಾಗಾಗಿ ಒಂದು ಹಿಂದೂ ರಾಷ್ಟ್ರದಲ್ಲಿ ಹಿಂದೂ ಮಠಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಇನ್ನು ಅನ್ಯ ಧರ್ಮಗಳ ಪರಾಕ್ರಮಗಳು ಹೇಗಿರಬಹುದು?
ನಮ್ಮ ಜಯಮ್ಮನವರು, ನಮ್ಮ ಮರಿಯಪ್ಪ ಸ್ವಾಮಿಗಳ ಧರ್ಮಪತ್ನಿ ಜಯಮ್ಮ ಅವರು ಕರೆಸಿ ನಾನು ಬಂದಿರೋದು. ಹಾಗೆ ಇದಕ್ಕೆ ಸಂಬಂಧಪಟ್ಟ ಒಂದು 10-15 ಜನ ನಮ್ಮ ಪೂರ್ವಾಶ್ರಮಕ್ಕೆ ಬಂದಿದ್ದರು. ನೀವೇ ಇರಬೇಕಿಲ್ಲಿ, ಅಮ್ಮವರು ಕಳಿಸಿದ್ದಾರೆ. ಅದೇ ಇವತ್ತು ಆ್ಯಕ್ಚುಲಿ ಹುಟ್ಟಿದ ಹಬ್ಬ, ಅದಕ್ಕೆ ನನಗೆ ವಿಶ್ ಮಾಡಲಿಕ್ಕೆ ಅಂತ ಎಲ್ಲರೂ ಬಂದಿದ್ದರು. ಈ ಸಂದರ್ಭದಲ್ಲಿ ಇವರೆಲ್ಲ ಬಂದು ಗಲಾಟೆ ಮಾಡಿದರು.
ಓ ನಡೆಯೋಣ, ನೀನು ನೀನ್ ನಡಿ, ಮಾತಾಡ್ತೀವಿ ಮತ್ತೆ.
ಗಲಾಟೆ ಮಾಡಿದ್ರು ಅಂತ ಹೇಳಿದ್ರೆ,
ಓ ಎತ್ತನ ಗಾಡಿ ನೀನು ಫಸ್ಟ್ ಇಲ್ಲಿಂದ ಸುಮ್ಮನೆ ಓ ಅಂತ ಬಡ್ಕಂತವನೆ.
ನಾನು ರೂಮಿನೊಳಗಿದ್ದಾಗ ರೂಮಿನ ಎಲ್ಲ ಬಾಗಿಲನ್ನು ಒಡೆದು ಒಳಗೆ ಬಂದರು, ಎಳ್ಕೊಂಡು ಬಂದರು, ಮೈ ಮೇಲೆಲ್ಲ ಕೈ ಮಾಡಿದ್ರು. ಹಾಗೆ ನಾನು ಅಲ್ಲಿ ಬಿದ್ದೆ. ಅದಕ್ಕೆ ತಲೆಗೂ ಕೂಡ ಸ್ವಲ್ಪ ಏಟಾಯ್ತು.
ಪದನ నువ్వు ಎತ್ತನ ಗಾಡಿ
ಆಸ್ಪತ್ರೆಗೆ ಹೋಗ್ಲಿಕ್ಕೆ ಕೂಡ ಬಿಡಲಿಲ್ಲ ಇವರು. ಅವರು ಅದು ಮೀಡಿಯಾ, ಅದ್ರ ಹೆಸರೇನೋ ಗೊತ್ತಿಲ್ಲ, ಯೂಟ್ಯೂಬ್ ಅವರು ಕೂಡ ಮುಂದಾಗಿ ನಿಂತ್ಕೊಂಡು ಬಲವಂತವಾಗಿ ಅಮ್ಮನ ಹತ್ರ ಈ ಕೆಲವು ವಿಚಾರಗಳು ಹೇಳಿಸಿ ಇದು ಮಾಡ್ತಾ ಇದ್ರು, ಬರಿತಾ ಇದ್ರು.
ಎಲ್ಲಿ ಪದ నువ్వు చెప్తాను.
ಅಲ್ಲಿ ಕೂಡ ಹಾಗೆ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಬಲವಂತವಾಗಿ ಬರೆಸಿದ್ದಾರೆ. ಪೊಲೀಸವರು ಕೂಡ ಹೇಳಿದರು ಅದೆಲ್ಲ ಮಾಡಬಾರ್ದು ಅಂತ, ಸುಮ್ಮನೆ ಅವರ ಹೆಸರು ಹಾಕಿದ್ರು, ಮಾಡಬಾರ್ದು ಅಂತ ಹೇಳಿದರು. ಆದರೂ ಕೂಡ ಅವರು ಅವರ ಹೆಸರನ್ನು ಕೂಡ ಸೇರಿಸ್ಕೊಂಡು ಬಲವಂತವಾಗಿ ಮಾಡಿದ್ದಾರೆ. ಈ ಥರ ನಡೆದಿದ್ದ ಘಟನೆ. ಸರಿ, ಯಾವುದೂ ಮಾಡಲಿಲ್ಲ. ಎಲ್ಲ 4-5 ವರ್ಷ ಆಯಿತು ನಾನು ಬಂದು. 5 ವರ್ಷದಿಂದ ಅಮ್ಮ ನನಗೆ ಫೋರ್ಸ್ ಮಾಡ್ತಾಯಿದ್ರು, ಬನ್ನಿ ಬನ್ನಿ, ಇದು ನಿನ್ನ ಹೆಸರಿಗೆ ಮಾಡ್ಕಪ್ಪ ಅಂತ. ನಾನು ಹೇಳಿದೆ, ನನ್ನ ಹೆಸರಿಗೆ ಯಾವುದು ಬೇಡಮ್ಮ, ನಮಗೇನಕ್ಕೆ ಬೇಕು. ಹಾಗೂ ಮಾಡ್ತಿದ್ರೆ ಒಂದು ಇಲ್ಲ, ನಾಳೆ ಇವರು ಯಾರು ಸರಿ ಇಲ್ಲ, ಅಮ್ಮನ ಹೇಳಿದೆ ಎಲ್ಲ ರೆಕಾರ್ಡ್ ಇದೆ, ಇವರು ಯಾರು ಸರಿ ಇಲ್ಲಪ್ಪ, ನಿನ್ನನ್ನು ಇಲ್ಲಿ ನಿಲ್ಲಿಸೋದಿಲ್ಲ, ಅದಕ್ಕೆ
ರೆಕಾರ್ಡ್ ತೋರಿಸ್ಬಿಡಿ ಗುರುಜಿ.
ಇದು ನಿನ್ನನ್ನು ಇಲ್ಲಿ ನಿಲ್ಲಿಸೋದಿಲ್ಲ, ನೀನು ಏನಾದರೂ ಮಾಡಿ ನಿನ್ನ ಹೆಸರಿಗೆ ಮಾಡ್ಕೊ, ನನ್ನ ಹೆಸರು ಬೇಡಮ್ಮ, ಆದರೂ ಇದ್ದರೆ ನಮ್ಮ ಇಲ್ಲಿ ನಮ್ಮ ಎಲ್ಲರನ್ನು ಕರೆಸಿ ಒಂದು ಟ್ರಸ್ಟ್ ಮಾಡ್ಕೊಂಡು ಬೇಕಾದರೆ ಮಾಡ್ತೇನೆ. ಅದರ ಒಳಗೆಲ್ಲ ಅವ್ಯಾಚ ಶಬ್ದಗಳಲ್ಲೆಲ್ಲ ಅಮ್ಮನೂ ಕೂಡ ಬೈತಾ ಇದ್ರು. ರಾತ್ರಿ 12 ಗಂಟೆಗೆಲ್ಲ ಫೋನ್ ಮಾಡಿ ಅಮ್ಮನೂ ಕೂಡ ಧಮಕಿ ಹಾಕೋದು, ಇಲ್ಲಿಂದ ಹೋಗು ನೀನು ಹೇಳು ಅಂತೇಳಿ ಅಮ್ಮನಿಗೆ ಅವರ ಸಂಬಂಧಿಕರು, ಅವರ ಅಮ್ಮನ ಅಕ್ಕನ ಮಗಳು ಕೂಡ ತುಂಬ ಕೆಟ್ಟ ಭಾಷೆಯಲ್ಲಿ ಬೈದಿದ್ದಾರೆ. ಕೊನೆಗೆ ಅಮ್ಮನನ್ನು ನನ್ನನ್ನು ಕೂಡ ಸೇರಿಸಿಬಿಟ್ಟಿದ್ದಾರೆ. ಆ ಥರ ಎಲ್ಲ ಮಾಡಿದ್ದಾರೆ. ಅದೆಲ್ಲ ಮಾಡಬಾರ್ದಿತ್ತು ಅವರು. ಈ ಥರದ ತುಂಬ ತೊಂದರೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಆ ಟ್ರಸ್ಟು ಅಮ್ಮ ಹೇಳೇ ಮಾಡಿಸಿದ್ದು. ಗುಡಿಮಂಡೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಎಲ್ಲ ಅಮ್ಮನ ಒಪ್ಪಿಗೆ ಇಲ್ಲದೆ ಯಾವುದು ನಾನು ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಖಂಡಿತ ಆ ಥರ ಹೇಳಿಲ್ಲ, ಅವ್ರಿಗೆ ಹೇಳಿಸ್ಬಿಟ್ಟಿದ್ದಾರೆ. ಬರೆದು ನನ್ನನ್ನು ಕೂರಿಸಿಕೊಂಡು ಕೈಯನ್ನೆಲ್ಲ ಹೆಬ್ಬೆಟ್ಟು ಅವರೇ ಒತ್ತು ಬಿಟ್ಟು ಮಾಡಿದ್ದಾರೆ ಕೆಲವೊಂದು. ಮತ್ತು ಅವರು ಹೇಳಿದಾಗ ಬರ್ಕೊಂಡಿದ್ದಾರೆ. ಯಾಕೆ ಅಲ್ಲಿ ಯಾರಿಲ್ಲ ಆಯಿತು. ಆದರೆ ಅವರು ಪೊಲೀಸರು ನನಗೆ ಸಪೋರ್ಟಾಗಿ ನಿಂತಿದ್ದರು. ಅವರ ಮಾತು ಕೇಳಲಿಲ್ಲ ಅವರು, ಅವರ ಮಾತು ಕೇಳಲಿಲ್ಲ. ಈ ಥರ ಮಾಡಿದ್ರು ಅವರು.
ಯಾರು ಸ್ವಾಮೀಜಿ ಬರ್ಸ್ಕೊಂಡಿದ್ದು ನಿಮಗೆ?
ಅದೇ ಆ ಮೀಡಿಯಾದವರೊಬ್ಬರು ಇದ್ದರು ಕೂತ್ಕೊಂಡು, ಸೂರ್ಯ, ಅವರೇ ಜಾಸ್ತಿ ಫೋರ್ಸ್ ಮಾಡಿ ಮಾಡಿರುವಂಥದ್ದು ಇದು ಮಾಡಿದ್ದಾರೆ. ಮೊನ್ನೆನೂ ಅಷ್ಟೇ, ಇಲ್ಲಿ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳುವಾಗ ನಾವು ಹಾಸ್ಪಿಟ್ಲಿಗೆಲ್ಲ ನಮ್ಮ ಟ್ರಸ್ಟು ಈಗ ಆದಂತ ಕರ್ಕೊಂಡು ಹೋದೆವು. ಹೋಗೋ ಸಮಯದಲ್ಲೂ ಕೂಡ ನನಗೆ ಧಮಕಿ ಹಾಕಿದ್ದಾರೆ ಅವರು, ಲಕ್ಷ್ಮೀನಾರಾಯಣ ಅಂತ ಹೇಳೋರು. ಅದು ರೆಕಾರ್ಡೆಲ್ಲ ಇದೆ. ಪಾರ್ಥಸಾರಥಿ ಮೊದಲಿಂದಲೇ ಇದು ಮಾಡ್ತಾಯಿದ್ರು. ಆದರೆ ಲಕ್ಷ್ಮೀನಾರಾಯಣ ಅಂತ ಹೇಳೋರು ತುಂಬ ಕೆಟ್ಟ ಭಾಷೆಯಲ್ಲಿ ನಿನ್ನನ್ನು ಮರ್ಡರ್ ಮಾಡಿಬಿಡ್ತೀನಿ, ಅದು ನಾನು ಹೇಳಬಾರದು ಅಂಥ ಮಾತುಗಳನ್ನೆಲ್ಲ ಆಡಿದ್ದಾರೆ ಇವರು.